news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದ big breaking news. S L N S gas agency ವತಿಯಿಂದ ಎಲ್ಪಿಜಿ ಗ್ಯಾಸ್ ಬಳಸುವ ಗ್ರಾಹಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಬಳಕೆ ಮುಂಜಾಗ್ರತಾ ಕ್ರಮಗಳ ಅರಿವು, ಇದರ ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಗ್ಯಾಸ್ ಬಳಸುವಾಗ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಿ ಸುರಕ್ಷಿತವಾಗಿರಿ. S L N S gas agency ವ್ಯವಸ್ಥಾಪಕ ಶ್ರೇಯಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಗ್ರಾಹಕರು ಗ್ಯಾಸ್ ಬಳಸುವಾಗ ಸುರಕ್ಷಿತ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಸುರಕ್ಷಿತವಾಗಿರಿ ಎಂದು ಭಾರತ್ ಗ್ಯಾಸ್ ಏಜೆನ್ಸಿಯ ಎಸ್ಎಲ್ಎನ್ಎಸ್ ವ್ಯವಸ್ಥಾಪಕರಾದ ಶ್ರೇಯಸ್ ಅವರು ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಭಾರತ್ ಗ್ಯಾಸ್ ಏಜೆನ್ಸಿಯ ಎಸ್ಎಲ್ಎನ್ಎಸ್ ಗ್ಯಾಸ್ ಏಜೆನ್ಸಿ ವತಿಯಿಂದ ಎಲ್ಪಿಜಿ ಗ್ಯಾಸ್ ಬಳಸುವ ಗ್ರಾಹಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಬಳಕೆ ಮುಂಜಾಗ್ರತಾ ಕ್ರಮಗಳ ಪ್ರಾತ್ಯಕ್ಷಿಕ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಮಾತನಾಡಿದರು. ಅವರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ನಾಲ್ಕರಿಂದ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮನೆ ಮನೆ ಸ್ವಚ್ಛತಾ ಅಭಿಯಾನವನ್ನ ನಡೆಸುತ್ತಿದ್ದು, ಮೂರು ತೈಲ ಮಾರುಕಟ್ಟೆ ಕಂಪನಿಗಳಿಂದ ಪ್ರಾರಂಭವಾದ ಮೂಲಭೂತ ಸುರಕ್ಷತಾ ತಪಾಸಣೆ ಅಭಿಯಾನವು ತರಬೇತಿ ಪಡೆದ ಸಿಬ್ಬಂದಿಗಳು ನಡೆಸಿದ ಮನೆ ಮನೆ ತಪಾಸಣಾ ಮೂಲಕ ಹನ್ನೆರಡು ಕೋಟಿ ಕುಟುಂಬಗಳನ್ನ ಒಳಗೊಳ್ಳುವ ಗುರಿಯನ್ನ ಹೊಂದಿದೆ. ಎಲ್ಪಿಜಿ ಅಳವಡಿಕೆಗಳಲ್ಲಿ ಯಾವುದೇ ಸುರಕ್ಷತಾ ಅಪಾಯಗಳಿಗಾಗಿ ಗ್ರಾಹಕರಿಗಾಗಲಿ ತಪಾಸಣೆ ಉಚಿತವಾಗಿ ಮತ್ತು ಹಳೆಯ ಗ್ಯಾಸ್ ಪೈಪುಗಳನ್ನು ರಿಯಾಯಿತಿ ದರದಲ್ಲಿ ಬದಲಾವಣೆ ಮಾಡುತ್ತಿದ್ದು, ಸದ್ಯಕ್ಕೆ ಎಂಟು ಕೋಟಿಗೂ ಹೆಚ್ಚು ಮನೆಗಳನ್ನು ಪರಿಶೀಲಿಸಲಾಗಿದೆ ಹಾಗೂ ಗ್ರಾಹಕರಿಗೆ ಅಡುಗೆ ಸ್ಪರ್ಧೆಯನ್ನ ನಡೆಸಿ ವಿಜೇತರಿಗೆ ಬಹುಮಾನವನ್ನ ವಿತರಿಸಿದ್ದೇವೆ. ಹಾಗೂ ಅಡುಗೆ ಮನೆಯಲ್ಲಿ ಗ್ಯಾಸ್ ಎಷ್ಟು ಎತ್ತರದಲ್ಲಿ ಇರಬೇಕು ಹಾಗೂ ಯಾವ ಮುಂಜಾಗ್ರತಾ ಕ್ರಮವನ್ನ ಅನುಸರಿಸಬೇಕು, ಗ್ಯಾಸ್ ಲೀಕೇಜ್ ಕಾಣಿಸಿಕೊಂಡಾಗ ಏನೆಲ್ಲ ಕ್ರಮಗಳನ್ನ ಅನುಸರಿಸಬೇಕು, ಅನೇಕ ಮಾಹಿತಿಗಳನ್ನ ವಿಡಿಯೋ ಚಿತ್ರೀಕರಣದ ಮೂಲಕ ಗ್ರಾಹಕರಿಗೆ ತಿಳಿಸಿಕೊಟ್ಟಿದ್ದೇವೆ ಎಂದು ಹೇಳಿದರು.
ಈ ಕಾರ್ಯಕ್ರಮ ಬಂದು ನನ್ನ ಅಡುಗೆ ಮನೆ ನನ್ನ ಜಮ ಜವಾಬ್ದಾರಿ ಅಂತೇಳಿ ಈ ಇದು ಕಾರ್ಯಕ್ರಮ. ಇದರಲ್ಲಿ ನಾವು ಎಷ್ಟು ಗ್ಯಾಸ್ ಉಪಯೋಗಿಸೋದಂದ್ರೆ ಸುಮ್ಮನೆ ತೊಗೊಂಡ್ವಿ, ಅಡುಗೆ ಮಾಡಿದ್ವಿ ಅದಲ್ಲ. ಅದರಿಂದ ಆಗು ಹೋಗುಗಳು ಎಲ್ಲ ನಮಗೆ ಜವಾಬ್ದಾರಿ ಇರಬೇಕು. ಹೆಂಗೆ ನಾವು ನಮ್ಮ ಮನೆಯಲ್ಲಿ ತರಕಾರಿ ಖಾಲಿ ಆಯಿತು, ಇಲ್ಲ ಮತ್ತೊಂದು ಖಾಲಿ ಆಯಿತು, ಅದೇ ಥರ ಸಿಲಿಂಡ್ರ್ ಬಗ್ಗೆನೂ ಎಲ್ಲ ರೀತಿಯಲ್ಲೂ ನಮ್ಗೆ ಗೊತ್ತಿರಬೇಕು. ಇದರಿಂದ ಆಗತ್ತ ಆಘಾತಕ್ಕೆ ಒಳಗಾಗುವಂಥದ್ದೇನಿಲ್ಲ.
ಏ, ಸ- ಸಣ್ಣ ಸಣ್ಣ ಇದು ತಿಳ್ಕೊಂಡ್ರೆ ತುಂಬ ಸೂಕ್ಷ್ಮವಾಗಿ ಇರ್ಬೋದು ಅಂತೇಳಿ ಇದೊಂದು ಅಭಿಯಾನ. ಕಳೆದ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಸತತವಾಗಿ ಎಲ್ಲ ನಮ್ಮ ಆಲ್ ಓವರ್ ಇಂಡಿಯಾ ಎಲ್ಲ ಡಿಸ್ಟ್ರಿಬ್ಯೂಟರ್ಗಳು, ಡೆಲಿವರಿ ಬಾಯ್ಸು ಮನೆ ಮನೆಗೆ ಹೋಗಿ safety check, basic safety check ಅಂತೇಳಿ ಚ ಇದು ಮಾಡಿದ್ರು, ಕಂಡಕ್ಟ್ ಮಾಡಿದ್ವಿ. ಆ, ಅದು ಇವತ್ತು ಒಂದು ಐವತ್ತು ಜನ ಸುಮಾರು.
ಎಷ್ಟು ಜನ ಬಂದಿದ್ದಾರೆ ಸರ್ ಇವತ್ತು?
ಆಮೇಲೆ ಪಾರ್ಟಿಸಿಪೆಂಟ್ಸ್ ಅಂತ ಹೇಳಿನೇ ಇಪ್ಪತ್ತು ಜನ ಬಂದಿದ್ದಾರೆ.
ಒಟ್ಟಾರೆ
ಹೌದು. ನನ್ನ ಹೆಸರು ಶ್ರೇಯಸ್ ಅಂತೇಳಿ, S L N S Bharat gas.
Bharat ಲಿ- ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ನ ಅಧಿಕಾರಿ ಸಚಿನ್ ಮಾತನಾಡಿ, ಮೂರು ಆಯಿಲ್ ಕಂಪನಿಗಳು ಒಗ್ಗೂಡಿ ದೇವನಹಳ್ಳಿಯಲ್ಲಿ ಗ್ರಾಹಕರಿಗೆ ಅಡುಗೆ ಸ್ಪರ್ಧೆಯನ್ನ ಏರ್ಪಡಿಸಿದ್ದೇವೆ. ಉದ್ದೇಶ ಯಾವುದೇ ಗ್ಯಾಸ್ ಅಪಘಾತಗಳು ಸಂಭವಿಸದಂತೆ ಯಾವ ರೀತಿ ಗ್ಯಾಸ್ ಅನ್ನ ಬಳಕೆ ಮಾಡಬೇಕು, ಎಲ್ಪಿಜಿ ಬಳಕೆಯ ಬಗ್ಗೆ ಕಾರ್ಯಾಗಾರವನ್ನ ನಡೆಸಿದ್ದೇವೆ. ಎಲ್ಪಿಜಿ ಬಳಸುವ ಎಲ್ಲಾ ಗ್ರಾಹಕರು ಜಾಗೃತರಾಗಿರಬೇಕು. ಯಾವುದೇ ಅಪಘಾತಗಳು ಸಂಭವಿಸಬಾರದೆಂದು ಕಾರ್ಯಾಗಾರವನ್ನ ನಡೆಸಿದ್ದೇವೆ ಎಂದು ಹೇಳಿದರು.
आज हमारे पेट्रोलियम मिनिस्ट्री के अंडर तीनों ऑयल कंपनी के तहत अ, बेंगलोर रूरल डिस्ट्रिक्ट के दौड़ देवनहल्ली टाउन में एक कुकिंग कंपटीशन अरेंज किया हुआ है। बेसिक पर्पज़ ये कुकिंग कंपटीशन का यही है, जो भी यहाँ पे पार्टिसिपेंट्स है और आसपास के एरिया में, कि एलपीजी के बारे में जागरूकता रहे, कैसे आपको एलपीजी सिलेंडर का सही तरीके से सुरक्षित यूज आपके घरों में करना है, जिसके कारण कोई भी दुर्घटना या एक्सीडेंट आपके यहाँ पे ना हो और एलपीजी को कैसे सेफ्टी यूज करना है, उस चीज़ का पब्लिसिटी करने के लिए ये इवेंट तीनों ऑयल कंपनी की तरफ से भारत पेट्रोलियम के, भारत गैस के डिस्ट्रीब्यूटर्स ने यहाँ पे अरेंज किया हुआ है। और इसमें आज यहाँ पे कुकिंग कंपटीशन हो रहा है, जिसमें यहाँ के जो लोकल कस्टमर्स है, भारत गैस, इंडियन ऑयल, हिंदुस्तान पेट्रोलियम, वो पार्टिसिपेट कर रहे हैं। और उसके बाद उनको ये ये कंपटीशन से पहले एलपीजी का कैसे सेफ यूज़ करना है, उसके बारे में अ, पूरा डिटेल बताया गया। एक फाइव मिनट्स का वीडियो क्लिप भी दिखाया गया। इस इस फंक्शन का अरेंज करने का पर्पज़ यही है कि ज़्यादा से ज़्यादा एलपीजी यूज़ करने के बारे में जागरूकता हमारे सभी कस्टमर्स के किचन में और उनके घरों में रहे और सेफ यूसेज हो, कोई भी एक्सीडेंट हमारे एरिया में ना हो। Thank you.
ಇದೇ ಸಂದರ್ಭದಲ್ಲಿ ಎಸ್ವಿಎಸ್ ಭಾರತ್ ಗ್ಯಾಸ್ ಏಜೆನ್ಸಿ ಮಾಲೀಕ ಯಶವಂತ್ ಅವರು ಮಾತನಾಡಿದರು.
ಕಾರ್ಯಕ್ರಮ ಬಂದು ನಾವು ಒಂದು ಕುಕಿಂಗ್ ಕಾಂಪಿಟೇಷನ್ನು ಕಂಡಕ್ಟ್ ಮಾಡ್ತಾ ಇದ್ದೀರಿ. ಇದು ಭಾಗ ಒಂದು ಸೇಫ್ಟಿ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಈ ವರ್ಷದ ಮಾರ್ಚು ತಿಂಗಳಿಂದ ಸ್ಟಾರ್ಟ್ ಆಗಿದೆ. ಇದು ಇನಿಷಿಯೇಟಿವ್ ಬಂದು ಮಿನಿಸ್ಟ್ರಿ ಆಫ್ ಪೆಟ್ರೋಲಿಯಮ್ಮಿಂದ, ಸೆಂಟ್ರಲ್ ಗೌರ್ಮೆಂಟು ಮಿನಿಸ್ಟ್ರಿಯಿಂದ ಮೂರು ಆಯಿಲ್ ಕಂಪ್ನೀಸು, ನಮ್ಮ ಭಾರತ್ ಗ್ಯಾಸ್ ಆಗಲಿ, ಇಂಡಿಯನ್ ಆಯಿಲ್ ಆಗಲಿ, ಎಚ್ ಪಿ ಸಿ ಎಲ್ ಆಗಲಿ, ಅವ್ರ ಮೂರು ಆಯಿಲ್ ಕಂಪನೀಸ್ಗೂ ಡೈರೆಕ್ಟ್ ಮಾಡಿ ಸೇಫ್ಟಿ, ಕನ್ಸ್ಯೂಮರು ಹೆಂಗೆ ಎಲ್ ಪಿ ಜಿ ಸೇಫಾಗಿ ಯೂಸ್ ಮಾಡಬೇಕು ಅನ್ನೋದು ಅನ್ನೋದು ಅರಿವನ್ನ ಮೂಡಿಸ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಭಾಗವಾಗಿ ಇವತ್ತು ಕುಕ್ಕಿಂಗ್ ಕಾಂಪಿಟೇಷನ್ ಮಾಡಿಸಿ, ಯಾಕಂದರೆ ಎಲ್ಲ ಲೇ ಹೆಣ್ಣು ಲೇಡೀಸ್ ಬಂದು ಆ ಕಾಂಪಿಟೇಷನ್ಗೆ ಭಾಗವಹಿಸುವಾಗ ಅವ್ರಿಗೆ ಅವೇರ್ನೆಸ್ ಕೂಡ ಮೂಡಿಸ್ಬೋದು. ಹೆಂಗೆ ಅವರು ಸೇಫಾಗಿ, ಏನು ಆಕ್ಸಿಡೆಂಟ್ಸ್ ಆಗಲಿ, ಎಲ್ ಪಿ ಜಿ ಹೆಂಗೆ ಸೇಫಾಗಿ ಯೂಸ್ ಮಾಡಬೇಕು ಅನ್ನೋ ಅರಿವು ಅರಿವು ಮೂಡಿಸ್ ಮೂಡಿಸ್ಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಇವತ್ತು.
ತಮ್ಮ ಹೆಸರು?
ಯಶವಂತ್ ಅಂದ್ಬಿಟ್ಟು, ನಾವು S V S Bharat gas proprietor.
ಇದೇ ವೇಳೆಯಲ್ಲಿ ಭಾರತ್ ಗ್ಯಾಸ್ S L N S agency ಮಾಲೀಕರಾದ ಎಕೆಪಿ ನಾಗೇಶ್ ಅವರು, ಎಸ್ವಿಎಸ್ ಭಾರತ್ ಗ್ಯಾಸ್ ಏಜೆನ್ಸಿ ಮಾಲೀಕ ಯಶವಂತ್, ಸರಸ್ವತಿ ನಾಗೇಶ್, ನರಸಿಂಹ ಗ್ಯಾಸ್ ಏಜೆನ್ಸಿ ಮಾಲೀಕರಾದ ಜಯಲಕ್ಷ್ಮಿ, ಗ್ಯಾಸ್ ವಿತರಕರು, ಕಚೇರಿ ಅಧಿಕಾರಿಗಳು, ಹೆಣ್ಣು ಮಕ್ಕಳು, ಗ್ಯಾಸಿನಲ್ಲಿ ಅಡುಗೆ ತಯಾರಿಕೆಯಲ್ಲಿ ಹೆಚ್ಚಿನ ಮಹಿಳೆಯರು ಭಾಗವಹಿಸಿದರು ಮತ್ತು ಗ್ರಾಹಕರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. News Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.